ಪ್ರಸಕ್ತ ಸಾಲಿನ 9ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣ ಅವರ ಪರಿಚಯ ಅಪೂರ್ಣವಾಗಿದೆ. ಪುಸ್ತಕದಲ್ಲಿ ಬಸವಣ್ಣನವರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಬೇಕೆಂದು ತಾವರಕೆರೆ ಶಿಲಾಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ಒತ್ತಾಯಿಸಿದರು. ಈ ವರ್ಷದ ಪಠ್ಯದಲ್ಲಿ ವೀರಶೈವ ಪದವನ್ನ ತೆಗೆದುಹಾಕಲಾಗಿದೆ. ಸಮಗ್ರ ವಚನ ಸಾಹಿತ್ಯ ಸಂಪುಟಗಳಲ್ಲಿ ಪ್ರಕಟವಾದ ವಚನಗಳಲ್ಲಿ ಬಸವಣ್ಣ ಮತ್ತು 30 ಶಿವಶರಣರು ತಮ್ಮ 142 ವಚನಗಳಲ್ಲಿ 221 ಬಾರಿ ವೀರಶೈವ ಪದವನ್ನ ಬಳಕೆ ಮಾಡಿದ್ದಾರೆ. ಆದರೆ ಬಸವಣ್ಣ ತಮ್ಮ ಒಂದು ವಚನದಲ್ಲಿಯೂ ಲಿಂಗಾಯತ ಪದ ಬಳಸಿರುವುದಿಲ್ಲ. ಬದಲಾಗಿ ವೀರಶೈವ ಪದವನ್ನ ಮಾತ್ರ ಬಳಸಿದ್ದಾರೆ ಎಂದರು.
ಪ್ರಸ್ತುತ 2024ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ 9ನೇ ತರಗತಿಯ ಪಠ್ಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಸಮಾಜ ಸುಧಾರಕರ ಪಟ್ಟಿಯಲ್ಲಿ ಜಗಜ್ಯೋತಿ ಬಸವೇಶ್ವರರು ಕರ್ನಾಟಕ ಸರ್ಕಾರದ ಸಾಂಸ್ಕೃತಿಕ ನಾಯಕನೆಂದೇ ಗುರುತಿಸಿರುವಂತಹ ಬಸವಣ್ಣನವರ ಬಗ್ಗೆ ಅಪೂರ್ಣವಾದಂತಹ ಮಾಹಿತಿ ಇದೆ. ಇದರಲ್ಲಿ ಬಸವಣ್ಣನವರು ಅರಿವೇ ಗುರು ಎಂದು ಉಲ್ಲೇಖ ಮಾಡಿದ್ದಾರೆ ಪಠ್ಯಪುಸ್ತಕದಲ್ಲಿ, ಅದು ಸರಿಯಲ್ಲ. ಬಸವಣ್ಣನವರಿಗೆ ಗುರು ಇದ್ದಾನೆ. ಅವರು ತಮ್ಮ ವಚನಗಳಲ್ಲಿ ಸಂಪೂರ್ಣವಾಗಿ ಗುರುವಿನ ಬಗ್ಗೆ ಗೌರವ ಆಧಾರಗಳನ್ನು ಸಲ್ಲಿಸಿದ್ದಾರೆ. ತನ್ನ ಇಷ್ಟಲಿಂಗವನ್ನು ಗುರುವಿನಿಂದ ಪಡೆದು ನಾನು ಧನ್ಯಾತ್ಮನಾದೆ ಎನ್ನುವಂತಹ ವಚನಗಳ ಉಲ್ಲೇಖಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ಪ್ರಸ್ತುತ ಸಾಲಿನ ಪಠ್ಯಪುಸ್ತಕದಲ್ಲಿ ಮತ್ತು ಈ ಹಿಂದಿನ ಸಾಲಿನ ಪಠ್ಯಪುಸ್ತಕಗಳು ಕೂಡ ಪರಿಷ್ಕರಿಸಲಾಗಿತ್ತು. ಆದರೆ ಈ ವರ್ಷ ಮಾತ್ರ ಸಂಪೂರ್ಣವಾದಂತಹ ಮಾಹಿತಿಯ ಕೊರತೆ ಇದೆ. ಈ ರೀತಿಯಾದಂತಹ ಬಸವಣ್ಣನವರ ಬಗ್ಗೆ ಮಾಹಿತಿಯ ಕೊರತೆ ಆದರೆ ನಮ್ಮ ಸಾಂಸ್ಕೃತಿಕ ನಾಯಕನಾದಂತಹ ಬಸವಣ್ಣನವರಿಗೆ ಒಂದು ಕಪ್ಪು ಮೋಡವನ್ನು ನಾವು ತಂದಂತಾಗುತ್ತದೆ ಎನ್ನುವಂತಹ ಅರಿವು ನಮ್ಮೆಲ್ಲರೂ ಕೂಡ ಇರಬೇಕು. ಅವರ ವಚನಗಳಲ್ಲಿ ನಾವು ಉಲ್ಲೇಖ ಮಾಡಬೇಕಂದ್ರೆ ಬಸವಾದಿ ಶಿವಶರಣರ ವಚನಗಳಲ್ಲಿ ವೀರಶೈವ ಪದವನ್ನು ಮಾತ್ರ ಅತಿ ಹೆಚ್ಚು ಉಲ್ಲೇಖ ಮಾಡಿದ್ದಾರೆ. ಲಿಂಗಾಯತ ಪದವನ್ನು ಕಮ್ಮಿ ಸಂಖ್ಯೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಬಸವಣ್ಣನವರು ವೀರಶೈವ ಪದವನ್ನೇ ಅತಿ ಹೆಚ್ಚು ಉಲ್ಲೇಖ ಮಾಡಿದ್ದಾರೆ. ಎಲ್ಲೂ ಯಾವ ವಚನಗಳಲ್ಲೂ ಕೂಡ ಲಿಂಗಾಯತ ಪದವನ್ನು ಅವರು ಉಲ್ಲೇಖ ಮಾಡಿಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ನಾವು ತಿಳಿದುಕೋಬಹುದು. ನಮ್ಮ ಕರ್ನಾಟಕ ಸರ್ಕಾರ ಪ್ರಕಟಿಸಿದಂತಹ ಡಾಕ್ಟರ್ MM ಕಲಬುರ್ಗಿಯವರು ಸಂಶೋಧನೆ ಮಾಡಿ ಅದನ್ನು ಸಂಪಾದಿಸಿದಂತಹ ವಚನ ಸಂಪುಟಗಳಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ಇದೆ. ಆ ಮಾಹಿತಿಯ ಆಧಾರದ ಮೇಲೆ ಪಠ್ಯಪುಸ್ತಕಗಳನ್ನು ತಯಾರು ಮಾಡಿದರೆ ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ. ಬಸವಣ್ಣನವರಿಗೆ, ಬಸವಣ್ಣನವರ ತತ್ವಕ್ಕೆ, ಅವರ ಆದರ್ಶಗಳಿಗೆ ಮುಂದಿನ ದಿನಮಾನಗಳಲ್ಲಿ ಮತ್ತು ಪ್ರಸ್ತುತ ಸಮಾಜಕ್ಕೆ, ಯುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂತಹ ಮಾಹಿತಿಯನ್ನು ಕೊಟ್ಟಂತಾಗುತ್ತೆ. ಈ ಏನು ಪರಿಷ್ಕರಣೆ ಮಾಡಿರ್ತಕ್ಕಂಥ ಪುಸ್ತಕವನ್ನು ಮರು ಪರಿಷ್ಕರಣೆ ಮಾಡಿ ಮತ್ತೆ ಹೊಸ ಪಠ್ಯಪುಸ್ತಕವನ್ನು ಅವರು ತಯಾರು ಮಾಡಿದರೆ ನಿಜವಾಗ್ಲೂ ಕೂಡ ಸಾರ್ಥಕವಾಗುತ್ತೆ ಎನ್ನುವಂತಹ ಮಾತುಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇವೆ. ತಾವರೆಕೆರೆ ಶ್ರೀ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು.